ಏ ಶರ್ಮಿಳಾ, ನನ್ನ ಮನೆಯ ಗುಡ್ಸಿ ಗುಡ್ಸಿ ಗುಂಡಾಂತರ ಮಾಡ್ಬಿಟ್ಟಲ್ಲ.
ಏನ್ರಿ ನೀವು ನೀವು ಕುಡ್ಕೊಂಡ್ ಬಂದಿದ್ದೀರಾ?
ಎಸ್, ಕುಡಿತೀನಿ, ಕುಡಿತಾನೆ ಇರ್ತೀನಿ. ನನ್ನ ಯಾರೇ ಕೇಳ್ತಾರೆ? ಇದು ನನ್ನ ಮನೆ, ನನ್ನ ಇಷ್ಟ, ಇಲ್ಯಾರು ಕೇಳುವಂಗಿಲ್ಲ.
ನಾನು ನಿಮ್ ಹೆಂಡತಿ ಕಣ್ರಿ. ನಿಮ್ ಕೈಯಿಂದ ತಾಳಿನ ಕಟ್ಟಿಸ್ಕೊಂಡು ಈ ಮನೇಲಿ ಬಾಳ್ವೆ ಮಾಡೋದಕ್ ಬಂದಿರೋದು. ನಿಮ್ಮನ್ನ ಕೇಳೋ ಅಧಿಕಾರ ನನಗಿದೆ ರೀ.
ಲೇ, ನನ್ನ ಸಂಸಾರನ ಹೇಗಿಟ್ಕೋಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತು ಕಣೆ. ನೋಡು, ನನಗೆ ಅರ್ಜೆಂಟಾಗಿ ಹಣ ಬೇಕು, ಹಣ ಕೊಡು.
ಹಣ ಬೇಕಾ? ಹಣನ ನಾನು ಎಲ್ಲಿಂದ ರೀ ತರ್ಲಿ? ಅಷ್ಟಕ್ಕೂ ನನ್ನ ಅಣ್ಣ ಮದ್ವೆ ಮಾಡ್ಕೋಬೇಕಾದ್ರೆ ನೀವು ನನ್ನನ್ನ ವರದಕ್ಷಿಣೆಗಾಗಿ ಹಣ ಕೊಟ್ಟಿದ್ರಲ್ಲ, ಅದನ್ನ ಏನ್ ಮಾಡಿದ್ರಿ?
ಲೇ, ನಿಮ್ಮ ಅಣ್ಣ ಒಬ್ಬ ಅಯೋಗ್ಯ ಲೋಪರ್, ಅವನ್ ಕೊಟ್ಟ ಹಣ ವರದಕ್ಷಿಣೆ ಹಣ ಖಾಲಿ ಆಗೋಯ್ತು. ಈಗ ನನಗೆ ಕುಡಿಯೋಕೆ ಹಣ ಬೇಕು, ಹಣ ಕೊಡೆ.
ಅಯ್ಯೋ ದೇವ್ರೆ, ನಮ್ಮಣ್ಣ ಇದನ್ನೆಲ್ಲ ಅನುಭವಿಸ್ಲಿ ಅಂತಾನೆ ನನ್ನನ್ನ ಇವ್ರು ಕೊಟ್ಟು ಮದ್ವೆ ಮಾಡಿದ್ರ? ಹೇಳ್ರಿ, ಈ ಕುಡಿಯೋ ಚಟ ನಿಮ್ಗೆ ಯಾವಾಗಿಂದ?
ಹೇಳು, ನನಗೆ ನಾಟಕ ಆಡಬೇಡ, ನನಗೆ ಅರ್ಜೆಂಟು, ಬಾಟ್ಲು ಖಾಲಿ ಆಗ್ತದೆ, ಕುಡಿಯೋಕೆ ಹಣ ಬೇಕು, ಹಣ ಕೊಡೆ.
ಅಯ್ಯೋ ದೇವ್ರೆ, ನಾನು ಏನ್ ಮಾಡ್ಲಿ? ನಮ್ಮಪ್ಪ ಅಮ್ಮ ನಮ್ಮಣ್ಣ ಇವರು ಒಳ್ಳೆಯವರು ಗುಣವಂತರು ಅಂತ ಇವ್ರಿಗೆ ನನ್ನನ್ನ ನನ್ನನ್ನು ಕೊಟ್ಟು ಮದ್ವೆ ಮಾಡಿದ್ರು. ಆದ್ರೆ ಇಲ್ಲಿ ನೋಡಿದ್ರೆ ಇವರು ಈ ರೀತಿ ಕುಡ್ಕೊಂಡು ತೇಲಾಡ್ತಾ ಇದ್ದಾರೆ. ಇದಕ್ಕೆ ನನ್ನನ್ನ ಮದ್ವೆ ಮಾಡ್ಕೊಟ್ರು, ಇದಕ್ಕೆ ನಾನು ನಿಮಗ್ ದಾರಿ ಎರ್ಸ್ಕೊಟ್ರು.
ನಿಮ್ಮಪ್ಪ ದೊಡ್ಡ ಅಯೋಗ್ಯ ಲೋಪರ್ ನನ್ನ ಮಗ, ಅವನೇನೇ ಮಾಡ್ದ, ಬೇಕಾ ಬಿಟ್ಟಿ ಮದುವೆ ಮಾಡಿ ಆ ಬೇವರ್ಸಿ ನನ್ನ ಮಗ ನನಗೆ ಹೇಳಿ ಅಂತ ಒಂದು ಸೂಟು ಕೊಡಿಸ್ಲಿಲ್ಲ, ಕತ್ಕೆ ಒಂದು ಚೈನು ಕೊಡಿಸ್ಲಿಲ್ಲ. ಆ ಲೋಪರ್ ನನ್ನ ಮಗ.
ನೋಡಿ, ನನ್ನನ್ ಬೇಕಾದ್ರೆ ಹೊಡೀರಿ, ಬಡೀರಿ, ಸಾಯಿಸ್ರಿ, ಸಂತೋಷದಿಂದ ಸ್ವೀಕಾರ ಮಾಡ್ತೀನಿ. ಆದ್ರೆ ಆದ್ರೆ ನಮ್ಮ ಅಣ್ಣನಾಗ್ಲಿ ನಮ್ಮ ಅಪ್ಪನಾಗ್ಲಿ ನನ್ನ ತವ್ರ ಮನೆ ಆಗ್ಲಿ ನೀವೇನಾದ್ರೂ ಅಂದ್ರೆ ನಾನು ಸಹಿಸೋದಿಲ್ಲ. ನಾನು ಏನ್ ಮಾಡ್ತೀನೋ ನನ್ಗೆ ಗೊತ್ತಿಲ್ಲ.
ನಿಮ್ಮಪ್ಪನ್ ಬಂದ್ರೆ ಏನೇ ಮಾಡ್ತೀಯ? ಏನ್ ಮಾಡ್ತೀಯ? ಹೆಚ್ಚಿಗೆ ಮಾತಾಡಿದ್ರೆ ಮೈ ಮೂಳೆ ಮುರಿದಾಕ್ಬಿಡ್ತೀನಿ, ಹುಷಾರ್. ವಾದ ಮಾಡ್ತಾಳೆ ನನಗೆ ವಾದ. ನಾಯಿ. ಈ ಕಲಿಯುಗದಲ್ಲಿ ಈ ವಿಸ್ಕಿಗಿಂತ ಬೇರೊಂದು ಯಾವುದು ಇಲ್ಲ. ಈ ತಾಯಿ ಮೈಕ್ ಸೇರ್ಬಿಟ್ರೆ ಮನಸ್ಸಲ್ಲಿರೋ ಸತಿ ಎಲ್ಲ ಹೊರ ಬಂದ್ಬಿಡುತ್ತೆ. ಈ ತಾಯಿಗಾಗಿ ನನ್ನ ಸರ್ವಸ್ವವನ್ನೇ ಅರ್ಪಿಸ್ಬಿಟ್ಟಿದ್ದೀನಿ. ಆ ದಿಲೀಪ್ನಿಂದ ವರದಕ್ಷಿಣೆಗೆ ಪಡೆದ ಇಪ್ಪತ್ತು ಸಾವಿರ ಈ ತಾಯಿಗಾಗಿಯೇ ತೀರೋಯ್ತು. ಇನ್ನು ಮುಂದೆ ಏನ್ ಮಾಡೋದು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ನನ್ನ ಹೆಂಡತಿ ಹೇಳ್ತಾಳೆ, ರೀ ಕುಡಿಬೇಡಿ ಕುಡಿಬೇಡಿ ಅಂತ. ಅವಳಿಗೆ ಏನ್ ಗೊತ್ತು ಇದ್ರ ಗಮ್ಮತ್ತು. ನಾನು ಮಾತ್ರ ಕಟ್ಕೊಂಡು ಹೆಂಡತಿ ಬೇಕಾದ್ರೆ ಬಿಟ್ಬಿಡ್ತೀನಿ, ಆದ್ರೆ ಈ ತಾಯಿನ ಮಾತ್ರ ಬಿಡಲ್ಲ. ಈ ಬ್ರಾಂದಿಗೂ ಜೈ, ಈ ಹೆಣ್ಣಕ್ಕೂ ಜೈ, ಎಲ್ಲರಿಗೂ ಜೈ ಜೈ ಜೈ. ಯಾರು? ಓ ಸಕಿಲ, ಎಲ್ಲೇ ಹೋಗಿದ್ದೆ?
ಜಗನ್ಮಾತೆಯಾಗಿರೋ ತಾಯಿ ದರ್ಶನ ಮಾಡ್ಕೊಂಡು ಬರಕ್ ಹೋಗಿದ್ದೆ ರೀ.
ಅಲ್ಲಿಗೆ ಯಾಕೆ ಹೋಗಿದ್ದೆ?
ನೀವು ಈ ರೀತಿ ಕುಡ್ಕೊಂಡು ದುರ್ಮಾರ್ಗದಲ್ಲಿ ನಡೀತಾ ಇದ್ದೀರಲ್ಲ, ಈ ದುಶ್ಚಟಗಳಿಂದ ಆದಷ್ಟು ಬೇಗ ನಿಮ್ಮನ್ನ ದೂರ ಮಾಡಿ ಸನ್ಮಾರ್ಗದ ದಾರಿಗೆ ತಗೊಂಡ್ ಬಾ ತಾಯಿ ಅಂತ ಕೇಳ್ಕೊಂಡ್ ಬರಕ್ ಹೋಗಿದ್ದೆ. ಆಹಾ ರೀ, ತಗೊಳ್ಳಿ ಪ್ರಸಾದ, ತೀರ್ಥ ತಗೊಳ್ಳಿ.
ಯಾವ್ದಾಯ್ತು ಪ್ರಸಾದ? ಇದು ಕಣೆ ಒರಿಜಿನಲ್ ಪ್ರಸಾದ. ನಾನು ವರ್ಷದಲ್ಲಿ ಪೂಜಿಸೋದಾದ್ರೆ ಈ ದೇವರನ್ನು ಬಿಟ್ಟು ಬೇರೆ ಯಾವ ದೇವರನ್ನು ಪೂಜಿಸಲ್ಲ, ಗೊತ್ತಾಯ್ತಾ?
ಅಲ್ಲ ರೀ, ಕಟ್ಕೊಂಡು ಹೆಂಡತಿ ಪರಿವಿಲ್ದೇನೆ ಈ ರೀತಿ ನೀವು ಕುಡ್ಕೊಂಡು ಬೀದ್ ಬೀದಿ ಅಲಿತಾ ಇದ್ದೀರಲ್ಲ, ನಿಮ್ಗೆ ಏನು ಅನಿಸ್ತಾ ಇಲ್ವೇನ್ರಿ? ಮನೆಗ್ ಬರ್ಬೇಕು ಅಂತ ಅನಿಸ್ತಾ ಇಲ್ವಾ ಅಂತ?
ನೋಡ, ನಾನು ಮನೆಗೆ ಇನ್ನೂ ಒಂದ್ ವಾರ ಬರಕ್ಕಾಗಲ್ಲ.
ಅಲ್ಲ ರೀ, ಮನೇಲಿ ಅಡುಗೆ ಮಾಡಿ ಮೂರ್ ದಿವಸ ಆಯ್ತು. ಅನ್ನ ಮಾಡೋಣ ಅಂದ್ರೆ ಹಿಡಿ ಅಕ್ಕಿ ಕೂಡ ನೀವು ತಂದು ಹಾಕ್ತಾ ಇಲ್ಲ. ಇಷ್ಟೆಲ್ಲ ಇರ್ಬೇಕಾದ್ರೆ ಮೂರ್ ದಿವ್ಸದಿಂದನೂ ನಾನು ಬದುಕಿದ್ದೀನೋ ಸತ್ತಿದ್ದೀನೋ ಅಂತಾನೋ ನೀವು ಮನೆಗೆ ಬಂದು ನೋಡ್ತಾ ಇಲ್ಲ. ನಾನು ಏನ್ರಿ ಮಾಡ್ಲಿ?
ಲೇ ಸಕಿಲ, ನಾನೇ ನಿಮ್ಮ ಅಣ್ಣನ ಕೈ ಕಾಲು ಕಟ್ಟಿ ಮದುವೆ ಮಾಡ್ಕೊಳ್ಳೋ ಅಂತ ಬಂದಿರ್ಲಿಲ್ಲ. ಅವನೇ ಬಂದು ನನ್ ಕೈ ಕಾಲು ಹಿಡ್ಕೊಂಡು ನಿನ್ ಕುತ್ತಿಗೆಗೆ ತಾಳಿ ಬಿಗಿಸ್ತಾ ಲೋಕ ನನ್ ಮಗ. ನೋಡ, ನಿನ್ನ ಬಗ್ಗೆ ನನಗೆ ಯೋಚನೆ ಮಾಡಕ್ಕೆ ಟೈಮ್ ಇಲ್ಲ. ನನಗೆ ಈಗ ಬಾಟ್ಲು ಖಾಲಿ ಆಗ್ತಾ ಇದೆ, ನನಗೆ ಕುಡಿಯೋಕೆ ಹಣ ಬೇಕು. ಹಣ ಕೊಡ, ಇಲ್ಲ ಅಂದ್ರೆ ಕಿವಿಯಲ್ಲಿರೋ ವಾಲೆನ ಕೊಡೆ.
ಹಣನ ಹಣನ ಎಲ್ಲಿಂದ ರೀ ತರ್ಲಿ? ನೋಡಿ, ನೀವು ಒಳ್ಳೆ ಸನ್ಮಾರ್ಗದ ದಾರಿಲಿ ನಡೀತಾ ಇದ್ದಿದ್ರೆ ಕಿವಿಲಿರೋ ಓಲೆ ಏನ್ರಿ, ಕತ್ತಲಿರೋ ಈ ಮಾಂಗಲ್ಯನ ಬಿಚ್ಚಿ ನಿಮಗ್ ಕೊಡ್ತಾ ಇದ್ದೆ.
ಏನ ಮಾಂಗಲ್ಯ? ಮಾಂಗಲ್ಯನ ಬಿಚ್ಕೊಡೆ, ಇದಕ್ಕೂ ಡಬಲ್ ಬಾಟ್ಲು ಬರುತ್ತೆ, ಆರಾಮಾಗಿ ಎಂಜಾಯ್ ಮಾಡ್ತೀನಿ.
ಇಲ್ಲ ಇಲ್ಲ ರೀ, ಇಲ್ಲ. ಅಲ್ಲ, ನೀವು ಬದ್ಲಾಗಲ್ಲ ಅಂತ ನನಗ್ ಚೆನ್ನಾಗ್ ಗೊತ್ತು ರೀ. ಈ ಜೀವನದಲ್ಲೇ ನೀವು ಏನ್ ಕೊಟ್ರು ಬದ್ಲಾಗೋದಿಲ್ಲ. ನಾನ್ ಯಾಕೆ ನನ್ ಮಾಂಗಲ್ಯನ ಕೊಟ್ಟು ನನ್ನ ಕಾಲ್ಗಳಿಗೆ ನಾನು ಮುಚ್ಚುಚ್ಕೊಳ್ಳಿ ಹೇಳಿ?
ಬೆನ್ನಾಣಿಗಿತ್ತಿ, ನನಗೆ ಎದುರು ಮಾತಾಡ್ತೀಯೇನೆ? ನಾನು ಯಾರು? ನಿನಗೆ ತಾಳಿ ಕಟ್ಟಿದ ದೇವರು. ನನಗೆ ಎದುರು ಮಾತಾಡಿದ್ರೆ ಮೈ ಮುಳೆ ಮುರಿದಾಕ್ಬಿಡ್ತೀನಿ, ಹುಷಾರು.
ಬೇಡ ಅಂದ್ರೆ
ಬೀಚ್ಕೊಡ, ಬೀಚ್ಕೊಡ.
ಆಯ್ತು. ನೋಡಿ, ನೀವು ನನ್ನನ್ನ ಹೊಡೀರಿ, ಬಡೀರಿ, ಸಾಯಿಸ್ರಿ, ಆದ್ರೆ ದಯವಿಟ್ಟು ದಯವಿಟ್ಟು ಕುಡ್ಕೊಂಡ್ ಬರ್ಬೇಡಿ ಅಂದ್ರೆ ನಿಮ್ ಕಾಲ್ ಹಿಡಿದು ಕೇಳ್ಕೊಳ್ತೀನ್ರಿ, ಯಾವತ್ತು ಇನ್ ಮುಂದೆ ಕುಡ್ಕೊಂಡ್ ಬರ್ಬೇಡ್ರಿ. ನನ್ ಮಾತನ್ ಕೇಳ್ರಿ, ಕುಡ್ಕೊಂಡ್ ಬರ್ಬೇಡ್ರಿ.
ಏ ಹೇಳ ಮೇಲೆ
ಬಿಡ್ರಿ ಬಿಡ್ರಿ
ನಾನು ಪ್ರೀತಿಯಿಂದ ಕೇಳ್ತಾ ಇದ್ದೀನಿ, ಕೊಡೆ ವಾಲನ, ಕೊಡೆ ವಾಲನ.
ಅಯ್ಯೋ ಆಯ್ತು, ಕೊಡ್ತೀನಿ ಬಿಡ್ರಿ.
ಕೊಟ್ಟಾರೆ ಕೊಡು ಶಿವನೇ ಕುಡುಕನಲ್ಲದ ಗಂಡನ, ಕೊಟ್ಟಾರೆ ಕೊಡು ಶಿವನೇ ಕುಡುಕನಲ್ಲದ ಗಂಡನ, ಕೆಟ್ಟ ಚಾಳಿ ಇಲ್ಲದ ಒಟ್ಟಾರೆ ಗುಣವಂತನ, ಕೆಟ್ಟ ಚಾಳಿ ಇಲ್ಲದ ಒಟ್ಟಾರೆ ಗುಣವಂತನ, ಕೊಟ್ಟಾರೆ ಕೊಡು ಶಿವನೇ ಕುಡುಕನಲ್ಲದ ಗಂಡನ, ಕೊಟ್ಟಾರೆ ಕೊಡು ಶಿವನೇ ಕುಡುಕನಲ್ಲದ ಗಂಡನ.
ಬೇಡ ರೀ, ಅದನ್ನ ತಗೊಂಡು ಹೋಗ್ಬೇಡ್ರಿ. ನಿಮ್ ಕಾಲ್ ಮುಗಿತೀನಿ, ಬಿಡಲ್ಲ.
ಬಿಡಕ್ಕಲ್ಲ, ಬಿಡ ಬಿಡ ಬಿಡಕ್ಕಲ್ಲ.
ನೀವು ಹಾಲ ತರೋರ್ಗು ನಾನು ತಗೊಳೋ ಇಲ್ಲ. ರೀ!